ಕೋಲಾರ ನಗರಸಭೆ ಸದಸ್ಯರ ಸಾಮಾನ್ಯ ಸಭೆ, ಅಧಿಕಾರಿಗಳಿಗೆ ಎಚ್ಚರಿಸಿದ ಶಾಸಕ ಕುತ್ನೂರು ಮಂಜುನಾಥ್. ಹೌದು, ನಗರಸಭೆ ಸದಸ್ಯರಿಗೆ ಮಾಹಿತಿ ನೀಡುವುದಿಲ್ಲ ನೀವು. ಸದಸ್ಯರಿಗೆ ಯಾವುದೇ ಮಾಹಿತಿ ನೀಡದೆ ನೀವೇ ಎಲ್ಲವನ್ನ ಮಾಡುತ್ತೀರಾ. ನಗರಸಭೆ ಅಧಿಕಾರಿಗಳ ವಿರುದ್ಧ ತುಂಬಾ ದೂರುಗಳಿವೆ. ನೀವೆಲ್ಲ ಏನಂದುಕೊಂಡಿದ್ದೀರಾ? ನೀವು ಕುದುರೆಯ ಬಾಲ ಮಾತ್ರ, ಸದಸ್ಯರು ಶಾಸನ ಮಾಡುವವರು. ಹೀಗೆ ಆದ್ರೆ ಸರಿ ಇರೋಲ್ಲ ಅಂತ ಶಾಸಕ ಕೊತ್ನೂರು ಮಂಜುನಾಥ್ ನೇತೃತ್ವದಲ್ಲಿ ಸಭೆ ನಡೆಯಿತು. Bureau report, N K S T four news, Kolar.
ನಗರಸಭೆ ಸದಸ್ಯರ ಮನೆಯ ಬಾಗಿಲು ತಟ್ಟೋದು ಬೆಳಗ್ಗೆ ಏನಾದ್ರು ಒಂದು ಪ್ರಾಬ್ಲಮ್ ಬಂದಾಗ ಏನೇ ಒಂದು ತಂದಾಗ ನೀವು ಸೋಪ್ ಕೊಟ್ಟರು ಏನೇ ಕೊಟ್ಟರು ಆ ವಾರ್ಡ್ ಸಂಬಂಧಪಟ್ಟಂಗೆ ಇಲ್ಲ ಕೌನ್ಸಿಲರ್ಸ್ಗೆ ಎಲ್ಲರಿಗೂ ಹೇಳಿ ಮಾಹಿತಿ ಕೊಡಿ. ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದು. ಅದೆಲ್ಲ ಮಾಡಿ ನಿಮ್ಗೆ ಇಷ್ಟ ಬಂದಾಗ ನೀವು ಮಾಡ್ಕೊಂಡು ಹೋದ್ರೆ ಆದ್ರೆ ನಾವೆಲ್ಲ ಮೀಟಿಂಗ್ ನೀವೇ ಮಾಡ್ಕೊಳ್ಳಿ, ನಾವು ಹೋಗ್ತೀವಿ ಆಚೆ ಹಾಗಾದ್ರೆ. ಎಲ್ಲ ಆಚೆ ಹೋಗೋಣ ನಡೀರಿ. ಯಾಕಂದ್ರೆ ಯಾಕೆ ಮೀಟಿಂಗ್ ಯಾಕೆ ಮಾಡ್ಬೇಕು? ನೀವೇನು ಏನ್ ಅನ್ಕೊಂಡಿದ್ದೀವಿ ಆಫೀಸರ್ಸ್ ಅಂದ್ರೆ? ನೀವೇನು ನೀವು ಕುದುರೆ ಅನ್ಕೊಂಡಿದ್ದೀರಾ? ಕುದುರೆ ಅಲ್ಲ ನೀವು, ನೀವು ಬಾಲ ಅಷ್ಟೇ. ನೀವು ಹಂಗ ಅನ್ಕೋಬೇಡ್ರಿ. ನೀವು ಸರ್ಕಾರ ಶಾಸನ ರಚನೆ ಮಾಡೋದು ಯಾರು? ಇಲ್ಲ, ಹಿಂಗೆಲ್ಲ ಮಾಡಿದ್ರೆ ಇದು ಯಾಕೆ ಕೌನ್ಸಿಲರ್ ಗಮನಕ್ಕೆ ತರೋದಿಲ್ಲ? ಯಾಕೆ ಕೌನ್ಸಿಲರ್ಸ್ ಅಂತ ಏನ್ ಅನ್ಕೊಂಡಿದ್ದೀರಿ ನೀವು? ಕೌ- ಯಾವುದೇ ಒಂದು ಕಾರ್ಯಕ್ರಮ ಮುನ್ಸಿಪಾಲಿಟಿ ನಡೆದಾಗ ಆ ವಾರ್ಡ್ ಕೌನ್ಸಿಲರ್ಗೆ ಆ ವಾರ್ಡ್ ಏನ್ ನಡೀತದೆ ಆ ವಾರ್ಡ್ ಸಂಬಂಧಪಟ್ಟಿಗೆ ಆ ಕೌನ್ಸಿಲರ್ ಮಾಹಿತಿ ಕೊಡ್ಬೇಕು. ಆಮೇಲೆ ಅಧ್ಯಕ್ಷ ಗಮನಕ್ಕೆ ತರಬೇಕು, ಆಮೇಲೆ ಉಪಾಧ್ಯಕ್ಷ ಗಮನಕ್ಕೆ ತರಬೇಕು. ನೀವು ಆಫೀಸರ್ಸ್ ಮೊದಲು ಮಾಡ್ಬೇಕು. ಈ ವಾರ್ಡ್ ಓಕೆ ಎಕ್ಸಾಂಪಲ್ ಬಂದ್ಬಿಟ್ಟು ಇವಾಗ ಯಾರೋ ಒಬ್ಬ ಕೌನ್ಸಿಲರ್ ಬಂದ್ಬಿಟ್ಟು ಹೇಳ್ತಾರೆ, ನಮ್ಮ ವಾರ್ಡಲ್ಲಿ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಅವಾಗ ನೀವು ಅಧ್ಯಕ್ಷ ಗಮನಕ್ಕೆ ತಂದು ಈ ವಾರ್ಡಲ್ಲಿ ಇಂಥ ಸಮಸ್ಯೆ ಇದೆ ಮೇಡಮ್, ನಾವು ಮಾಡ್ಬೇಕಾಗ್ತದೆ ಅಂತ ಅಂತೇಳಿ ಅವ್ರಿಗೆ ಒಂದು ಗಮನ ತಂದ್ಬಿಟ್ಟು ಇಮಿಡಿಯೇಟ್ ಅಟೆಂಡ್ ಮಾಡಿ ಮಾಡುವಂಥದ್ದು ನೀವು. ಹಂಗಂದ್ರೆ ಕೌನ್ಸಿಲರ್ಸ್ ಆಗಿ ನೀವೇ ಮಾಡ್ಕೊಳ್ಳಿ. ನೀವು ಇವಾಗ ಸೋಪ್ ಕೊಡ್ಲಿ, ನೀವೇನೋ ಕೊಡಿ, ಗಿಫ್ಟ್ ಕೊಡಿ, ಸಂತೋಷ, ಖುಷಿ. ಪೌರ ಕಾರ್ಮಿಕರಿಗೆ ಅದಕ್ಕಿಂತ ಡಬಲ್ ಕೊಟ್ಟರು ಸಂತೋಷನೇ. ಅದೇ ಇವ್ರು ನಗರಸಭೆ ಸದಸ್ಯರಿಗೆಲ್ಲ ನೀವು ಬಂದ್ಬಿಟ್ಟು ಮಾಹಿತಿ ಕೊಡದೆ ಮಾಡಂಗಿದ್ರೆ ಈ ಮೀಟಿಂಗ್ಸ್ ಯಾಕೆ? ನಾವೆಲ್ಲ ಯಾಕೆ? ನಾವೆಲ್ಲ ಏನಕ್ಕೆ ಬರ್ಬೇಕು? ನೀವು ಏನ್ ನಿಮ್ದೇ ಆಟ ನಿಮ್ದೇ ಇದೆ ಅಂದ್ರೆ ಫುಲ್ ಕಂಪ್ಲೇಂಟ್ಸ್ ಇದೆ ನೀವು ಮುನ್ಸಿಪಾಲಿಟಿನಲ್ಲಿ. ನೀವು ಇದರಲ್ಲಿ ಒಂಥರ ತಲೆ ಕೆಟ್ಟೋಗುತ್ತೆ. ನೀವೆಲ್ಲ ಏನ್ ಅನ್ಕೊಂಡಿದ್ರ ಅಂತ ಅರ್ಥ ಆಗ್ತಾ ಇಲ್ಲ. ನೀವು ಹೇಳಿ, ಆನ್ಸರ್ ಹೇಳಿ, ಕರೆಕ್ಟ್ ಆಗಿ ಹೇಳಿ.
ಪ್ರಪೋಸಲ್.
ಪ್ರದೇಶ ರೆಗ್ಯುಲರ್ ಪ್ರತಿ ದಿನ ಬರ್ತಿಲ್ಲ ಆಫೀಸ್ಗೆ. ಕೌನ್ಸಿಲರ್ ಸುಮಾರು ಒಂದು ಹನ್ನೆರಡು ಹದಿನೈದು ಜನ ರೆಗ್ಯುಲರ್ ಆಗಿ ಬರ್ತಿದ್ರು, ಮಿಕ್ಕವರು ಬರ್ತಾ ಇರಲಿಲ್ಲ. ಅಟ್ಲೀಸ್ಟ್ ಒಬ್ಬರಿಗೆ ಒಂದು ಬಂದು ನೀವು ಗೊತ್ತಾಗಿಲ್ಲ ಸರ್ ಅಂತ ನೀವು ಹೇಳ್ಬೋದಾಗಿತ್ತು. ನಮ್ ಕಡೆ ಕಾಣಿಸಿಲ್ಲ, ನಾವು ಏನು ಹೇಳ್ತಾ ಇರೋದು? ಪೌರ ಕಾರ್ಮಿಕರಿಗೆ ಸೇರಿದ್ರೆ ಅದಷ್ಟು ದೊಡ್ಡ ಸಂತೋಷ ಯಾವುದೂ ಇಲ್ಲ, ಒಬ್ಬ ಚೆನ್ನಾಗಿರ್ಬೇಕು. ಆದ್ರೆ ನೀವು ಎಲ್ಲ ಗಮನ ಶಾಸಕರು ಹೇಳಿದ್ರೆ ನೀವು ಗಮನ ತರಲಿಲ್ಲ, ತುಂಬಾ ಅಪರಾಧ. ಮತ್ತೆ ಶಾಸಕ ಅಧ್ಯಕ್ಷರು ಮತ್ತು ಶಾಸಕರು ಆಡಳಿತಾಧಿಕಾರಿ ಇರ್ತಾರೆ.